ಹೆಣ್ಣಿಗೆ ಮ್ಯಾಲ್ ಕೆತ್ತದ ಸರ್ಕಾರ ಕಾನೂನ, ಹೆಣ್ಣಿಗೆ ಮ್ಯಾಲ್ ಕೆತ್ತದ ಸರ್ಕಾರ ಕಾನೂನ.
ಎಣ್ಣಿಗೆ ಮ್ಯಾಲ ಕೆತ್ತಿದ ಸರ್ಕಾರ ಕಾನೂನ, ಎಣ್ಣಿಗೆ ಮ್ಯಾಲ ಕೆತ್ತಿದ ಸರ್ಕಾರ ಕಾನೂನ.
ಮನೆ ಶಂಶಾನ ಆದಾರೆ ಕೇಳ್ತಾರ ಹೆಣ್ಣಿನ, ಕೇಳುವಲ್ರೋ ನಮನ, ಕೇಳುವಲ್ರೋ ನಮನ. ಆಕಿನ ಹೆಸ್ರಿಗೆ ಬರೀತಾರೋ ಶಂಶನದ ಹಾಣ.
ಹಕ್ಕಿನ ಹೆಸರಿಗೆ ಬರೀತಾರೋ ಶಂಕ್ಷಣದ ಹಾಣ, ಹಕ್ಕಿನ ಹೆಸರಿಗೆ ಬರೀತಾರೋ ಶಂಕ್ಷಣದ ಹಾಣ.
ಅಂದ ಮ್ಯಾಲ ಅಕ್ಕಿದಾಯ್ತು ಮನಿ ಸಂಪೂರ್ಣ, ಅಂದ ಮ್ಯಾಲೆ ಅಕ್ಕಿಂದಾಯ್ತು ಮನಿ ಸಂಪೂರ್ಣ.
ಅಂದ ಮೇಲೆ ಅಕ್ಕಿಂದೈತೋ ಮನಿ ಸಂಪೂರ್ಣ, ಅಂದ ಮೇಲೆ ಅಕ್ಕಿಂದೈತೋ ಮನಿಯ ಸಂಪೂರ್ಣ.
ನಮಗ್ಯಾರು ಸೀಸುಂಬಳ ಹಾಕಲು ಲೋಬಾನ, ಛಾಜುಕಿದ್ದೀವ್ ಸುಮ್ಮನ, ಛಾಜುಕಿದ್ದೀವ್ ಸುಮ್ಮನ. ಹಿಂಗಾಗಿ ಮೂಗು ಮುರಿಯದ್ ಹೆಚ್ಚಾಯ್ತು ಆಕಿನ.
ಹಿಂಗಾಗಿ ಮೂಗ್ ಮುರಿಯಾದ ಹೆಚ್ಚಾಯ್ತು ಹಾಕಿನ, ಹಿಂಗಾಗಿ ಮೂಗ್ ಮುರಿಯಾದ ಹೆಚ್ಚಾಯ್ತು ಹಾಕಿನ.
ಏ ಹಿಂಗಾಗಿ ಮೂಗು ಮುರಿಯದ್ ಹೆಚ್ಚಾಯ್ತು ಆಕಿನ, ಹಿಂಗಾಗಿ ಮೂಗು ಮುರಿಯದ್ ಹೆಚ್ಚಾಯ್ತಕಿನ.
ಹಿಂಗಾಗಿ ಮೂಗ್ ಮುರಿಯಾದ ಹೆಚ್ಚಾಯ್ತು ಹಾಕಿನ, ಹಿಂಗಾಗಿ ಮೂಗ್ ಮುರಿಯಾದ ಹೆಚ್ಚಾಯ್ತು ಹಾಕಿನ.
ತುಟಿ ಬಿಚಾಡ ಪಲಿಲ ಆಗಿವೆ ನಿದ್ರಾಣ, ತುಟಿ ಬಿಚಾಡ ಪಲಿಲೋ ಆಗಿವೆ ನಿದ್ರಾಣ.
ತುಟಿ ಬಿಚ್ಚಾಡಪಲಿಲ್ಲ ಆಗಿವ್ ನಿತ್ರಾಣ, ತುಟಿ ಬಿಚ್ಚಾಡಪಲಿಲ್ಲ ಆಗಿವ್ ನಿತ್ರಾಣ.
ಬಾ ಅಂತ ಕರೆದಾರೆ ವಾರು ಕೊಮ್ಮನ, ಕಿಸಿತಾಳು ಕಣ್ಣ, ಕಿಸಿತಾಳು ಕಣ್ಣ. ಹರೆದವರಾಗ್ಯಾರ ಮಕ್ಕಳು ನಾಚಿಕಿಲ್ಲೇನ.
ಹರೆದವರಾಗ್ಯಾರ ಮಕ್ಕಳ ನಾಚಿಕಿಲ್ಲೇನ, ಹರೆದವರಾಗ್ಯಾರ ಮಕ್ಕಳ ನಾಚಿಕಿಲ್ಲೇನ.
ಏ ಹರೆದವ್ರಾಗ್ಯಾಳ ಮಕ್ಕಳು ನಾಚಿಕಿಲ್ಲೇನ, ಹರೆದವ್ರಾಗ್ಯಾರ ಮಕ್ಕಳು ನಾಚಿಕಿಲ್ಲೇನ.
ಹರೆದವರಾಗ್ಯಾರ ಮಕ್ಕಳ ನಾಚಿಕಿಲ್ಲೇನ, ಹರೆದವರಾಗ್ಯಾರ ಮಕ್ಕಳ ನಾಚಿಕಿಲ್ಲೇನ.
ಯಾರ ಮುಂದೆ ಹೇಳಬಲಿಲ್ಲ ನುಗ್ಗುತ್ತೀವ್ರಿ ಸುಮ್ಮನ, ಯಾರ ಮುಂದೆ ಹೇಳಬಲಿಲ್ಲ ನುಗ್ಗುತ್ತೀವ್ರಿ ಸುಮ್ಮನ.
ಯಾರ ಮುಂದೆ ಹೇಳಪಲಿಲ್ಲ ನುಂಗುತ್ತೀವ್ರಿ ಸುಮನ, ಯಾರ ಮುಂದೆ ಹೇಳಪಲಿಲ್ಲ ನುಂಗುತ್ತೀವ್ರಿ ಸುಮನ.
ತಲೆ ಕೆಟ್ಟು ಮತ್ತ ಒಂದು ಕ್ವಾಟ್ರ ಕುಡಿಯೋಣ, ಸಿಕ್ಕಂಗ ಒದರಾಣ, ಸಿಕ್ಕಂಗ ವರಣಾಣ. ಹಂಗೆ ಹೊಳ್ತದ ಕುಡುಕ್ ಬಾಡ್ಯ ಅಂತಾರಿ ಜಾನ.
ಹಂಗೆ ಹೊಳ್ತದ ಕುಡುಕ ಬಾಡ್ಯ ಅಂತಾರಿ ಜಾನ, ಹಂಗೆ ಹೊಳ್ತದ ಕುಡುಕ ಬಾಡ್ಯ ಅಂತಾರಿ ಜಾನ.
ಈಗಂತೂ ಹಿರಿಯರ್ದು ಬಾಳ ಪರೇಶಾನ, ಈಗಂತೂ ಹಿರಿಯರ್ದು ಬಾಳ ಪರೇಶಾನ.
ಈಗಂತೂ ಹಿರಿಯರದು ಬಾಳ ಪರೇಶಾನ, ಈಗಂತ ಹಿರಿಯರದು ಬಾಳ ಪರೇಶಾನ.
ಹುಣಸಿ ಗಿಡ ಮುಪ್ಪಾದ್ರೂ ಹುಳಿ ಹೋಗ್ತದೇನ, ಬಾ ಅಂದರಕಿನ, ಬಾ ಅಂದರಕಿನ. ಲೊಲಿ ಲೊಲಿ ಮಾಡಿ ಬಿಡ್ತ ಮಾಡಿ ಭಂಗಲ್ತಾನ.
ಲೊಲಿ ಲೊಲಿ ಮಾಡಿ ಬಿಡ್ತಾಳ ಮಾಡಿ ಬಂಗಳತಾನ, ಲೊಲಿ ಲೊಲಿ ಮಾಡಿ ಬಿಡ್ತಾಳ ಮಾಡಿ ಬಂಗಳತಾನ.
ಈಗಂತೂ ಸಿರಿ ಕುಬ್ಸ ಬಿಟ್ಟರು ಸಂಪೂರ್ಣ, ಈಗಂತೂ ಸಿರಿ ಕುಬ್ಸ ಬಿಟ್ಟರು ಸಂಪೂರ್ಣ.
ಈಗಂತೂ ಸಿರಿ ಸುಖದ ಬಿಟ್ಟರ ಸಂಪೂರ್ಣ, ಈಗಂತ ಸಿರಿ ಕುಸ ಬಿಟ್ಟರ ಸಂಪೂರ್ಣ.
ಪ್ಯಾಂಟ್ ಶರ್ಟು ಹಾಕೋದು ಆಗದು ಹೆಚ್ಚಿನ, ಸಿಗುವಲ್ದು ಖೂನ ಸಿಗುವಲ್ದು ಖೂನ. ಗಂಡಸ್ಯಾವುದು ಇದುರ ಯಾವುದಾದು ಹೆಣ್ಣ ಇದ್ರಾಗ
ಗಂಡಸಾದೋ ಇದರಾಗ ಯಾವ್ದಾದೋ ಎಣ್ಣ, ಗಂಡಸಾದೋ ಇದರಾಗ ಯಾವ್ದಾದೋ ಎಣ್ಣ.
ಪ್ಯಾಂಟ್ ಶರ್ಟಿನಾಗ ಮುಚ್ಚಲ್ ಹೆಣ್ಣಿನ ಮಾನ, ಪ್ಯಾಂಟ್ ಶರ್ಟಿನಾಗ ಮುಚ್ಚಲ್ ಹೆಣ್ಣಿನ ಮಾನ.
ಪ್ಯಾಂಟ್ ಶರ್ಟಿನಾಗ ಮುಚ್ಚಾಲೆಣ್ಣಿನ ಮಾನ, ಪ್ಯಾಂಟ್ ಶರ್ಟಿನಾಗ ಮುಚ್ಚಾಲೆಣ್ಣಿನ ಮಾನ.
ಎಲ್ಲಿ ಎಲ್ಲಿ ಏನಾದ ಹೆಣ್ಣಿನ ಚಿನ್ನ ಕಾಣ್ತದ ಪೂರ್ಣ ಕಾಣ್ತದ ಪೂರ್ಣ. ನೋಡಿ ಗಂಡಸಿನ ಮನಸ್ಸು ಆಗತದ ಬೇಚೈನ.
ನೋಡಿ ಗಂಡಸಿನ ಮನಸ್ಸು ಆಗ್ತದ ಬೇಚೈನ, ನೋಡಿ ಗಂಡಸರ ಮನಸ್ಸು ಆಗ್ತದ ಬೇಚೈನ.
ತಿಜರಾಗ ಇಡ್ತಾರೋ ಬೆಳಿ ಬಂಗಾರ ಹಣ, ತಿಜರಾಗ ಇಡ್ತಾರೋ ಬೆಳಿ ಬಂಗಾರ ಹಣ.
ಟಿಜರಾಗ ಇಡುತ್ತಾರೋ ಬೆಳಿ ಬಂಗಾರ ಆಣ, ಟಿಜರಾಗ ಇಡುತ್ತಾರೋ ಬೆಳಿ ಬಂಗಾರ ಆಣ.
ಅದಕ್ಕಾಗಿ ಹೆಚ್ಚಿಂದ ಅದಸಿಲ ಹೆಣ್ಣಿನ ಮಾಡಿ ಜೋಪಾನ ಮಾಡಿ ಜೋಪಾನ. ಬೆಂಕಿ ಸಾನಿ ಬೆಣ್ಣಿ ಇಟ್ರು ಅದು ಕರಗಲ್ದೇನ.
ಬೆಂಕಿ ಸಾರಿ ಬೆಣ್ಣೆ ಇಟ್ರ ಅದ ಕರಗಲ್ದೇನ, ಬೆಂಕಿ ಸಾರಿ ಬೆಣ್ಣೆ ಇಟ್ರ ಅದ ಕರಗಲ್ದೇನ.
ಸೆರಗಿಲಿ ಮುಚ್ಚಂದರ ಹಿಂದಿನ ಜಾನ,
ಸೆರಿಗಿಲಿ ಮುಚ್ಚಂದರ ಹಿಂದಿನ ಜಾನ, ಸೆರಿಗಿಲಿ ಮುಚ್ಚಂದರ ಹಿಂದಿನ ಜಾನ.
ಸೆರಗು ಗಾಳಿಗೆ ಬಿಟ್ಟು ನಡಿತೀರಿ ವೈನ. ದೃಷ್ಟಿ ಬೀಳಾಣ ದೃಷ್ಟಿ ಬೀಳಾಣ, ಮನಸ್ಸು ರೊಚ್ಚಿಗೆ ಎದ್ದು ತಪ್ಪಾಗಲ್ದೇನ.
ಮನಸ್ಸು ರೊಚ್ಚಿಗೆ ಎದ್ದು ತಪ್ಪಾಗಲ್ದೇನ, ಮನಸ್ಸು ರೊಚ್ಚಿಗೆ ಎದ್ದು ತಪ್ಪಾಗಲ್ದೇನ.
ಹರಿದ ಹೆಣ್ಣಿಗಳಿಗ್ಯಾಕ ಕುಡಬೇಕ್ರಿ ಫೋನ, ಹರಿದ ಹೆಣ್ಣುಗಳಿಗ್ಯಾಕ ಕುಡಬೇಕ್ರಿ ಫೋನ.
ಅರೆದೆಣ್ಣುಗಳಿಗ್ಯಾಕ ಕೊಡಬೇಕ್ರಿ ಫೋನ, ಅರೆದೆಣ್ಣುಗಳಿಗ್ಯಾಕ ಕೊಡಬೇಕ್ರಿ ಫೋನ.
ಫೋನಿನಿಂದ ಕೆಟ್ಟಾವೋ ಲಕ್ಷಗಟ್ಲೆ ಹೆಣ್ಣ, ಕುಡುಬ್ಯಾಡ್ರಿ ಫೋನ ಕುಡುಬ್ಯಾಡ್ರಿ ಫೋನ. ಯಾರಿಗೆ ಮಾತಾಡ್ತಾಳೋ ನಿಮ್ಗೆ ತಿಳಿದಾದೇನ.
ಯಾರಿಗೆ ಮಾತಾಡತಾಳ ನಿಮಗ ತಿಳಿತ್ಯಾದೇನ, ಯಾರಿಗೆ ಮಾತಾಡತಾಳ ನಿಮಗ ತಿಳಿತ್ಯಾದೇನ.
ಹಾದ್ರದಾಗ ಮುದುಕೆರ್ದು ಪಾತ್ರಿತ್ತೋ ಮೇನ,
ಆದರದಾಗ ಮುದಿಕೆರೆದು ಪಾತ್ರಿತ್ತು ಮೇನ, ಆದರದಾಗ ಮುದಿಕೆರೆದು ಪಾತ್ರಿತ್ತು ಮೇನ.
ವ್ಯಾಪಾರ ಕೂದರ್ಸಿ ತಂದು ವರ್ತು ಮಾನ, ಮಾಡ್ಸಾದು ಮಿಲನ ಮಾಡ್ಸಾದು ಮಿಲನ. ಕುಂಟಲ್ ಗೀತಿ ಛಾಜ ಹೋಯ್ತು ಬಂದು ಮ್ಯಾಲ ಫೋನ.
ಕುಂಟಲ್ಗಿತ್ತಿ ಚಾಜ ಹೋಯ್ತು ಬಂದ ಮ್ಯಾಲ ಫೋನ, ಕುಂಟಲ್ಗಿತ್ತಿ ಚಾಜ ಹೋಯ್ತು ಬಂದ ಮ್ಯಾಲ ಫೋನ.
ನಿಡಗುಂದಿ ಜೋಲಮ ಶಾಲಿ ಅನು ಸತ್ಯವಾನ, ನಿಡಗುಂದಿ ಜೋಲಮ ಶಾಲಿ ಅನು ಸತ್ಯವಾನ.
ನಿಡಗುಂದಿ ಜೋಲಂ ಶಾಲೆ ಅನ ಸತ್ಯವಾನ, ನಿಡಗುಂದಿ ಜೋಲಂ ಶಾಲೆ ಅನ ಸತ್ಯವಾನ.
basavantraya ಕವಿ ಬರದಾನ ಕವನ, ಹೊಸ ಹೊಸ ನಮುನ ಹೊಸ ಹೊಸ ನಮುನ. ಮುಗಿಸ್ತೀನಿ ಈ ಪುರಾಣದು ಮುಗಿತದೇನ.
ಮುಗಿಸ್ತೀನಿ ಈ ಪುರಾಣದ ಮುಗಿತಾದೇನ, ಮುಗಿಸ್ತೀನಿ ಈ ಪುರಾಣದ ಮುಗಿತಾದೇನ.